ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಒಂದು ಸ್ಪೆಷಲ್ ಪಕೋಡ ಮಾಡೋಣ. ಯಾವಾಗಲೂ ನೀರುಳ್ಳಿ ಪಕೋಡ ಮಾಡ್ತೇವೆ, ಇವತ್ತು ನಾವು ಬಿನ್ಸಲ್ಲಿ ಪಕೋಡ ಮಾಡೋಣ. ನೀವು ನಂಬಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ ಟೇಸ್ಟಿಯಾಗಿ. Hi friends, we are going to make today French beans pakoda. It will be very crispy and very tasty. दोस्तों, हम आज बनाएंगे बीन्स में पकोड़ा। बहुत अच्छा रहता है, टेस्टी रहता है। ಬನ್ನಿ ಫ್ರೆಂಡ್ಸ್, ನಾವೀಗ ಬೀನ್ಸಿಂದ ಪಕೋಡ ಮಾಡೋಣ. आइए दोस्तों, हम आज फ्रेंच बीन्स में पकोड़ा बनाएंगे। ಬೀನ್ಸ್ ಪಕೋಡ ಮಾಡಲಿಕ್ಕೆ ನಾವಿಲ್ಲಿ ಒಂದು ಕಾಲು ಕೆ ಜಿ ಬೀನ್ಸ್ ತೊಗೊಂಡಿದ್ವಿ. ಹಾಗೆ ಒಂದು ಸಣ್ಣ ಆಲೂಗೆಡ್ಡೆ, ಹಾಗೆ ಒಂದೇ ಒಂದು ಪುಟಾಣಿ ನೀರುಳ್ಳಿ ತೊಗೊಂಡಿದ್ವಿ. ಇದು ನೀರುಳ್ಳಿ ಅದು ಪರಿಮಳ ಚೆನ್ನಾಗಿರುತ್ತೆ ಪಕೋಡಕ್ಕೆ ಅಂತ ಹೇಳಿಬಿಟ್ಟು ಈಗ ಬೀನ್ಸನ್ನು ನಾವು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ನಾವು ಇಷ್ಟಿಷ್ಟು ಉದ್ದ ಕಟ್ ಮಾಡ್ಕೊಳ್ಳುವ ಮೊದಲಿಗೆ, ನಂತರ ಇದನ್ನು ಹೀಗೆ ಉದ್ದಕ್ಕೆ ಸೀಳಬೇಕು. ಹೀಗೆ ನೀರುಳ್ಳಿ ಬಜ್ಜೆಗೆ ನೀರುಳ್ಳಿ ಕಟ್ ಮಾಡ್ಕೊಳ್ತೀವಲ್ಲ ಹಾಗೆ ಹೀಗೆ ಎಲ್ಲ ಬೀನ್ಸನ್ನು ನಾವು ಈ ರೀತಿ ಸಪೂರ ಉದ್ದ ಉದ್ದಕ್ಕೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಿರೋ ಬೀನ್ಸನ್ನು ಈ ಬೌಲಲ್ಲಿ ಹಾಕೊಳ್ಳೋಣ. ಹಾಗೆ ಒಂದು ಸಣ್ಣ ಆಲೂಗೆಡ್ಡೆ ಕಟ್ ಮಾಡ್ಕೊಂಡಿದ್ವಿ, ಅದನ್ನು ಕೂಡ ಹಾಕ್ಕೊಳ್ಳೋಣ. ಸಣ್ಣದಾಗಿ ಸೀಲ್ ಮ ಸೀಲ್ ಸೀಲ್ ಇಟ್ಕೊಂಡಿದ್ವಿ. ಹಾಗೆ ಒಂದು ಸಣ್ಣ ನೀರುಳ್ಳಿ ಅದನ್ನು ಕೂಡ ನಾವು ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಒಂದು ಚಮಚದಷ್ಟು ಶುಂಠಿ ತರಿ ತರಿ ಜಜ್ಜಿಟ್ಕೊಂಡಿದ್ದೀವಿ ಅದು. ಹಾಗೆ ಎರಡು ಹಸಿರು ಮೆಣಸು ಸಣ್ಣದಾಗಿ ಕಟ್ ಮಾಡಿದ್ದೀವಿ, ಇದನ್ನು ಹಾಕ್ಕೊಳ್ಳೋಣ. ತುಂಬ ಖಾರ ಇದೆ, ಹಾಗಾಗಿ ಎರಡೇ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಹಾಕಿ ಒಮ್ಮೆ ಕಲಸುವ, ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹೀಗೆ ಈಗ ನಾವು ಇದಕ್ಕೆ ಒಂದು ಚಮಚ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋಣ. ಅಕ್ಕಿ ಹಿಟ್ಟು ಇದು ಗರಿ ಗರಿಯಾಗಿ ಬರ್ತದೆ ಪಕೋಡ. ಹಾಗೆ ಒಂದು ಚಮಚ ಮೈದಾ ಹಿಟ್ಟು ತೊಗೊಳ್ಳೋಣ ಬೈಂಡಿಂಗೋಸ್ಕರ. ಹಾಗೆ ಸ್ವಲ್ಪ ಕಡಲೆ ಹಿಟ್ಟು, ಕಡಲೆ ಹಿಟ್ಟು ನಮಗೆ ಬೇಕಾದ ಹದಕ್ಕೆ ಹಾಕ್ಕೋಬೇಕು. ನಾನೀಗ ಎರಡು ಚಮಚ ಹಾಕ್ಕೊಳ್ತಾ ಇದ್ದೀನಿ, ಆಮೇಲೆ ಬೇಕಾದ್ರೆ ಸೇರಿಸ್ಕೋಬೋದು. ಈಗ ಸಣ್ಣಗೆ ಕಟ್ ಮಾಡ್ಕೊಂಡಿರುವ ಸ್ವಲ್ಪ ಪುದೀನ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ನಾವು ಇದಕ್ಕೆ ಒಂದು ಸಣ್ಣ ಚಮಚದಲ್ಲಿ ಇದು ಜೀರಿಗೆ ಮತ್ತು ಒಮ್ಮಿನಕಾಳು ಮತ್ತು ಬಡಿ ಸೊಪ್ಪು ಎಲ್ಲ ಸೇರಿಸಿ ಪುಡಿ ಮಾಡಿರುವಂಥದ್ದು ಇದನ್ನು ಹಾಕ್ಕೊಳ್ಳೋಣ. ಹಾಗೆ ಸ ಚೂರು ಅರಿಶಿನ ಪುಡಿ ಹಾಕ್ಕೊಳ್ಳೋಣ ಕಲರ್ಗೆ. ಇದಕ್ಕೆ ಸೋಡಾ ಅಂಥದ್ದೇನು ಹಾಕೋದಿಲ್ಲ. ಈಗ ಎಲ್ಲ ಸೇರಿಸಿ ನಾವು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ನಮಗೆ ಪಕೋಡ ಅದಕ್ಕೆ ಇದಕ್ಕೆ ನೀರು ಹಾಕುವ ಅವಶ್ಯಕತೆ ಇರಲ್ಲ, ಇದೇ ನೀರು ಬಿಟ್ಕೊಂಡ್ಬಿಡುತ್ತೆ. ಬೇಕಾದರೆ ಸ್ವಲ್ಪ ಕಡಲೆ ಹಿಟ್ಟು ಸೇರಿಸ್ಕೋಬೋದು. ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕೋ ಹಾಕ್ಕೋಬೇಕಾಗುತ್ತೆ. ಮತ್ತೊಂದು ಚಮಚ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಸೇರಿಸಿ ಮಿಕ್ಸ್ ಮಾಡೋಣ. ಪಕೋಡ ಹಿಟ್ಟು ಕಲಸಿ ರೆಡಿಯಾಗಿದೆ. ನಾನಿಲ್ಲಿ ಸುಮಾರು ಐದು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, ಒಂದು ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಹಾಗೆ ಒಂದು ಟೇಬಲ್ ಸ್ಪೂನ್ ಮೈದಾ ತೊಗೊಂಡಿದ್ದೀನಿ.
ಈಗ ನಾವು ಪಕೋಡ ಕಾಯಿಸ್ಕೊಳ್ಳೋಣ. ಪಕೋಡ ಕಾಯಿಸಲಿಕ್ಕೆ ಗ್ಯಾಸ್ ಗ್ಯಾಸ್ ಮೇಲೆ ಒಂದು ಬಾಣಲಿಯಲ್ಲಿ ಎಣ್ಣೆ ಕಾಯಿಸಲಿಕ್ಕೆ ಇಟ್ಟಿದ್ದೇವೆ. ಎಣ್ಣೆ ಬಿಸಿಯಾಗಿದೆ. ನಾವೀಗ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಪಕೋಡ ಫ್ರೈ ಮಾಡೋಣ. ಬೆಂಕಿ ತುಂಬ ದೊಡ್ಡದಾಗಿಡೋದು ಬೇಡ, ಮಿಡಲ್ ಇಟ್ಕೊಂಡ್ರೆ ಸಾಕು. ತಕ್ಷಣ ಸ್ಪೂನ್ ಹಾಕೋದು ಬೇಡ, ಸ್ವಲ್ಪ ಹೊತ್ತು ಬಿಟ್ಟು ನಾವು ಟರ್ನ್ ಮಾಡೋಣ. ಎಳತ್ತಾಗಿರುವ ಬೀನ್ಸ್ ತಗೊಂಡು ಪಕೋಡ ಮಾಡಬೇಕು, ಆಗಲೇ ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ರೆಡಿ ಆಗುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬೀನ್ಸಲ್ಲಿ ಮಾಡಿದ್ದು ಅನ್ಸೋದೇ ಇಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ.
ಈಗಿದು ರೆಡಿಯಾಗಿದೆ, ಫ್ರೈ ಆಗಿದೆ, ತೆಕ್ಕೊಳ್ಳೋಣ. ಚೆನ್ನಾಗಿ ರೋಸ್ಟಾಗಿ ಫ್ರೈ ಆಗಿದೆ. ಹಾಗೆ ಈಗ ಉಳಿದ ಪಕೋಡ ಕೂಡ ನಾವು ಮಾಡ್ಕೊಳ್ಳೋಣ. ಎಲ್ಲ ಪಕೋಡ ಫ್ರೈ ಆಗಿದೆ. ನಾವೀಗ ತೆಗೆದ್ಬಿಟ್ಟು ಸರ್ವ್ ಮಾಡ್ಕೊಳ್ಳೋಣ. ನಾನು ನಮ್ಮ ಮನೆಗೆ ಗೆಸ್ಟ್ ಇನ್ವೈಟ್ ಮಾಡಿದ್ದೀನಿ, ನಮ್ಮ ನೇಬರು ದೀದಿ. ಟೇಸ್ಟ್ ಹೇಗಿದೆ ಕೇಳೋಣ ಅಂತ ಹೇಳ್ಬಿಟ್ಟು. ದೀದಿ, ಹೇಗಿದೆ ಟೇಸ್ಟು?
ತುಂಬ ಟೇ ಟೇಸ್ಟಿಯಾಗಿದೆ ಮತ್ತು ತುಂಬ ಟೇಸ್ಟಿಯಾಗಿದೆ.
ಹಾಗೆ ಎಷ್ಟು ಗರಿ ಗರಿಯಾಗಿದೆ ನೋಡಿ. ಫ್ರೆಂಚ್ ಬೀನ್ಸಲ್ಲಿ ಮಾಡಿರುವ ಗರಿ ಗರಿಯಾದ ಪಕೋಡ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಒಂದಿನ ಟೀ ಟೈಮಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೋಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಫ್ರೆಂಡ್ಸ್, ನೀವು ಒಮ್ಮೆ ಮನೇಲಿ ಮಾಡಿ ಟೇಸ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸಬರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thanks for watching. ಧನ್ಯವಾದಗಳು.